65ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ತ್ರಿಭುಜದ ಮೂರು ಕೋನಗಳು ಸಮಾಂತರ ಶ್ರೇಣಿಯಲ್ಲಿವೆ. ಚಿಕ್ಕ ಕೋನವು ದೊಡ್ಡ ಕೋನದ ಅರ್ಧದಷ್ಟಿದೆ. ತ್ರಿಭುಜದ ಎಲ್ಲಾ ಕೋನಗಳ ಅಳತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ತ್ರಿಭುಜದ ಮೂರು ಕೋನಗಳು ಸಮಾಂತರ ಶ್ರೇಣಿಯಲ್ಲಿರೋದ್ರಿಂದ ಸೊ ಅವುಗಳು A minus D comma A comma A plus D ಅಂತ ಊಹಿಸ್ಕೊಳ್ಳೋಣ. ಸೊ ಇಲ್ಲಿ ಎ ಅನ್ನೋದು ಮಧ್ಯದ ಕೋನ ಅಲ್ವಾ? ಸೊ ಡಿ ಅನ್ನೋದು ಸಾಮಾನ್ಯ ವ್ಯತ್ಯಾಸ ಆಗುತ್ತೆ. ಸೊ ಡಿ ಸಾಮಾನ್ಯ ವ್ಯತ್ಯಾಸ. ಓಕೆ, ಸೊ ಇದು ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ. ಸೊ ಈ ರೀತಿ ಇದು ಮಧ್ಯದ ಕೋನ, ಮೊದಲನೇ ಕೋನ, ಎರಡನೇ ಕೋನ, ಮಧ್ಯದ ಕೋನ ಅಂತ ಹೇಳಿ. ಸೊ ಇಲ್ಲಿ ತ್ರಿಭುಜದ ಕೋನದ ಮೊತ್ತ, ಇವುಗಳ ಗುಣಲಕ್ಷಣಗಳು ಗೊತ್ತಿದೆ. ಏನ್ ಹೇಳುತ್ತೆ? ತ್ರಿಭುಜದ ಮೂರು ಕೋನಗಳು, ಒಳ ಕೋನಗಳ ಮೊತ್ತ ಏನಿರುತ್ತೆ? 180 ಡಿಗ್ರಿ ಆಗಿರುತ್ತೆ. ಸೊ ಹಾಗಾಗಿ A minus D plus A plus A plus D. So ಇವುಗಳ ಮೊತ್ತ 180 ಡಿಗ್ರಿ. ಸೊ ಇವುಗಳನ್ನ ಸಾಲ್ವ್ ಮಾಡಿದ್ರೆ ಮೈನಸ್ ಡಿ ಪ್ಲಸ್ ಡಿ ಹೋಗುತ್ತೆ. 3a is equal to 180 degree. So ಎರಡೂ ಕಡೆ ಮೂರರಿಂದ ಭಾಗಿಸಿದಾಗ a is equal to 180 degree divided by 3. So a is equal to ಮೂರ್ ಒಂದ್ಲೆ ಮೂರ್ ಅರವತ್ಲೆ, ಸೊ 60 ಡಿಗ್ರಿ ಆಗತ್ತೆ. ಅಂದ್ರೆ ಏನಾಯ್ತು? ಮಧ್ಯದ ಕೋನ ಎಷ್ಟು ಸಿಕ್ಕಿದೆ? 60 ಡಿಗ್ರಿ ಸಿಕ್ಕಿದೆ ಅಲ್ವಾ? ಮಧ್ಯದ ಕೋನ 60 ಡಿಗ್ರಿ ಆಗಿದೆ. ಸೊ ಇಲ್ಲಿ ಎರಡನೆಯ ವ್ಯಾಖ್ಯಾನವನ್ನ ನೋಡಿ. ಚಿಕ್ಕ ಕೋನವು ದೊಡ್ಡ ಕೋನದ ಅರ್ಧದಷ್ಟಿದೆ. ಸೊ ಇಲ್ಲಿ ಚಿಕ್ಕ ಕೋನ ಯಾವುದು? ಎ ಮೈನಸ್ ಡಿ. ದೊಡ್ಡ ಕೋನ ಯಾವುದು ಹೇಳಿ? ಎ ಪ್ಲಸ್ ಡಿ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಚಿಕ್ಕ ಕೋನವು ದೊಡ್ಡ ಕೋನದ ಅರ್ಧದಷ್ಟು, 1/2 ಅಲ್ವಾ? ಸೊ ಇದನ್ನ ಸಿಂಪ್ಲಿಫೈ ಮಾಡಿ. ಸೊ ಎರಡೂ ಕಡೆ ಎರಡರಿಂದ ಗುಣಿಸಿದಾಗ ಸೊ ಇದೇನಾಗತ್ತೆ? 2 into A minus D is equal to A plus D. So ಇದೇನಾಗತ್ತೆ ಹೇಳಿ? 2a plus minus minus 2d is equal to A plus D ಆಗತ್ತೆ. ಸೊ ಇಲ್ಲಿ ಎ ಮಧ್ಯದ ಕೋನ ಎಷ್ಟು ಬಂದಿದೆ? 60 ಡಿಗ್ರಿ ಬಂದಿದೆ ಅಲ್ವಾ? ಸೊ ಇಲ್ಲಿ ಎ ಬೆಲೆಯನ್ನ ಸಮೀಕರಣದಲ್ಲಿ ಆದೇಶಿಸೋಣ. ಸೊ ಇದೇನಾಗತ್ತೆ? 2 into 60 degree minus 2d is equal to A 60 degree plus D. So ಇದೇನಾಗತ್ತೆ? 60 into 2 120 minus 2d is equal to 60 degree plus D.
ಸೊ ಲೈಕ್ ಟರ್ಮ್ಸ್ ಅನ್ನ ಸಪರೇಟ್ ಮಾಡಿ 120 degree minus 60 degree is equal to minus 2d ಇದ್ದಿದ್ದು ರೈಟ್ ಸೈಡ್ ಹೋದಾಗ plus 2d plus d ಆಗತ್ತೆ. 120 ಮೈನಸ್ 60 ಏನಾಗುತ್ತೆ ಹೇಳಿ? 60 is equal to 3d. So ಎರಡೂ ಕಡೆ ಮೂರರಿಂದ ಭಾಗಿಸಿದಾಗ d is equal to 60 divided by 3, ಮೂರ್ ಒಂದ್ಲೆ ಮೂರ್ ಇಪ್ಪತ್ಲೆ. So d is equal to 20 degree ಆಯ್ತು. ಓಕೆ, ಸೊ ಇಲ್ಲಿ ಮಧ್ಯದ ಕೋನ ಎ 60 ಡಿಗ್ರಿ ಬಂದಿದೆ, ಸಾಮಾನ್ಯ ವ್ಯತ್ಯಾಸ ಡಿ 20 ಡಿಗ್ರಿ ಆಯ್ತು. ಸೊ ಈಗ ತ್ರಿಭುಜದ ಎಲ್ಲಾ ಕೋನಗಳ ಅಳತೆಗಳನ್ನ ಲೆಕ್ಕಾಚಾರ ಹಾಕೋಣ. ಎ is equal to 60 degree ಮತ್ತು ಡಿ 20 ಡಿಗ್ರಿ. ಸೊ ಇಲ್ಲಿ ಚಿಕ್ಕ ಕೋನ ಎ ಮೈನಸ್ ಡಿ ಅಲ್ವಾ? ಸೊ ಇಲ್ಲಿ 60 minus 20 is equal to 40 degree. So degree ಇದು ಮಧ್ಯದ ಕೋನ ಎ is equal to 60 degree, ದೊಡ್ಡ ಕೋನ ಎ ಪ್ಲಸ್ ಡಿ ಅಲ್ವಾ? So 60 degree plus 20 degree is equal to 80 degree ಆಯ್ತು. ಹಾಗಾದ್ರೆ ಇಲ್ಲಿ ತ್ರಿಭುಜದ ಎಲ್ಲಾ ಕೋನಗಳ ಅಳತೆ, ತ್ರಿಭುಜದ ಎಲ್ಲ ಕೋನಗಳ ಅಳತೆ ಎಷ್ಟಾಗತ್ತೆ ಹೇಳಿ ಕ್ರಮವಾಗಿ? 40 ಡಿಗ್ರಿ, 60 ಡಿಗ್ರಿ ಮತ್ತು 80 ಡಿಗ್ರಿ ಆಗಿದೆ.